ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಸಮಾರಂಭದ ವೇದಿಕೆ ಮೇಲೆ ಅತಿಥಿಗಳಾಗಿ ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ, ಈ ರಾಷ್ಟ್ರೀಯ ಉತ್ಸವದ ಸಿದ್ಧಶ್ರೀ ರಾಷ್ಟ್ರೀಯ ಪ್ರಶಸ್ತಿಯನ್ನ ಭಾಜನರಾದಂತ ಬಹಳ ನಮ್ಮ ಕನ್ನಡ ಚಲನಚಿತ್ರ ಒಬ್ಬ ಅಪರೂಪದ ಒಬ್ಬ ನಟ. ಬಹುತೇಕ ನಾವೆಲ್ಲ ಸುಧೀರ್ ಅವರನ್ನ ನೆನೆಸ್ಕೊಂಡ್ರೆ ನಮ್ಮ ಮೈಯಲ್ಲಿ ಕೂದಲು ಎದ್ದು. ರಾಜ್ಯ ಪ್ರಶಸ್ತಿಯನ್ನ ಪಡೆದಿರುವಂತ ನಮ್ಮ ಸುಧೀರ್ ಅವರು ಬಹುತೇಕ ನಮ್ಮ ಕಾಲದ ಒಬ್ಬ ನಟರು. ಬಹುತೇಕ ಎಲ್ಲ ಹಿರಿಯರು ಇಲ್ಲಿ ಬಹಳ ಜನ ಕೂತಿದ್ದೀರಿ. ಯಾಕಂದ್ರೆ ನಮ್ಮ ಕಾಲ ಅಂದ್ರೆ ಏನಂದ್ರೆ ಹೇಳೋದಂದ್ರೆ ವಿಶೇಷ ಸುಧೀರ್ ಅವ್ರ ಪಿಕ್ಚರ್ ಇಲ್ಲ ಅಂದ್ರೆ ಸುಧೀರ್ ಅವ್ರ ಪಿಕ್ಚರ್ ನೋಡೋಕನ ಹೋಗ್ತಿರ್ಲಿಲ್ಲ ಅಂತ ಒಂದು ಕಾಲ. ಅಂದ್ರೆ ಅವರು ವಿಲನ್ ಪಾತ್ರವನ್ನು ವಹಿಸಿದ್ರೆ ಮಾತ್ರ ಆ ಒಂದು ಚಿತ್ರಕ್ಕೆ ಒಂದು ಗೌರವ ಘನತೆಯನ್ನು ಹೆಚ್ಚಿದಂತ ನಟರಾದಂತ ಸುಧೀರ್ ಅವರ ಧರ್ಮಪತ್ನಿ ಶ್ರೀಮತಿ ಮಾಲತಿ ಸುಧೀರ್ ಅವರು ಈ ಒಂದು ರಾಜ್ಯ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅವರಿಗೂ ಕೂಡ ನಾವು ಮತ್ತೊಮ್ಮೆ ಒಂದು ಮತಕ್ಷೇತ್ರದ ಪರವಾಗಿ, ಶ್ರೀಮಠದ ಪರವಾಗಿ ನಾನು ಅತ್ಯಂತ ಹೃದಯಪೂರ್ವಕವಾಗಿ ಅವರಿಗೆ ಸ್ವಾಗತವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ, ಈ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ನಮ್ಮ ಹುನಗುಂದದ DYSP ಆದಂತಹ ಸಂತೋಷ್ ಬನ್ನಟ್ಟಿ ಅವರೇ, ವಿಶೇಷ ಆಹ್ವಾನಿತರು ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಷ್ಟೇ ಅಲ್ಲ, ಅವರು ಹುಟ್ಟು ಹೋರಾಟಗಾರರು. ಬಹುತೇಕ ಇವತ್ತು ರಾಜ್ಯದಲ್ಲಿ ಇವತ್ತು ಅನೇಕ ನಮ್ಮ ವಿಮಾನ ನಿಲ್ದಾಣಕ್ಕೆ ಇವತ್ತು ಹುಬ್ಬಳ್ಳಿ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ವಿಜಾಪುರ ಮತ್ತು ಶಿವಮೊಗ್ಗ ನಾಲ್ಕು ಕಡೆಗೆ ಏನು ಹೆಸರನ್ನು ನಿಗದಿ ಮಾಡಬೇಕು ಅನ್ನೋದನ್ನ ನಮ್ಮ ಮುತ್ತಣ್ಣವರು ಈಗಾಗಲೇ ರಾಜ್ಯಾದ್ಯಂತ ಒಂದು ಹೋರಾಟವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅದರ ಏನು ಇವತ್ತು ಹೆಸರನ್ನ ನಮ್ಮ ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣನ ಒಂದು ಹೆಸರನ್ನು ಇಡಬೇಕು ಅಂತ ಹೇಳಿ ಈಗಾಗಲೇ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಅದೇ ರೀತಿ ವೀರಮಾತೆ ಕಿತ್ತೂರು ಚೆನ್ನಮ್ಮನ ಹೆಸರನ್ನ ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ಇಡಬೇಕಂತ ಹೇಳಿ ಈಗಾಗಲೇ ಈಗ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಅದೇ ರೀತಿ ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ಏನು ನಮ್ಮ ರಾಷ್ಟ್ರ ಕವಿಗಳು ಅತ್ಯಂತ ಹೆಸರುವಾಸಿಯಾದಂತಹ ಕುವೆಂಪು ಅವರ ಹೆಸರನ್ನ ಇಡಬೇಕು ಅಂತ ಹೇಳಿ ಈಗಾಗಲೇ ಬೇಡಿಕೆ ಇಟ್ಟಿದ್ದಾರೆ. ಮತ್ತು ಬಿಜಾಪುರ ವಿಮಾನ ನಿಲ್ದಾಣಕ್ಕೆ ಜಗಜ್ಯೋತಿ ಅಣ್ಣ ಬಸವಣ್ಣನವರ ಹೆಸರನ್ನ ಇಡಬೇಕು ಅಂತೇಳಿ ಈಗಾಗಲೇ ಇವತ್ತು ಹೋರಾಟವನ್ನ ನೇತೃತ್ವವನ್ನು ವಹಿಸಿರುವಂತಹ ನಮ್ಮ ಮುತ್ತಣ್ಣವರೇ ಹಾಗೂ ನಮ್ಮ ಹಿರಿಯರಾದಂತಹ ಅಪ್ಪ ಸಾಹೇಬ್ ನಾಡಗೋಡ್ ಅವರೇ ಹಾಗೂ ನಮ್ಮ ಅಂದಾನೆಯವರೇ, ನಾರಾಯಣಪ್ಪ ಮಿಣಿಜಿಗೆ ಅವರೇ ಹಾಗೂ ನಮ್ಮ ಪ್ರೊಡ್ಯೂಸರ್ ಆತ್ಮೀಯರಾದಂತಹ ಘನಶ್ಯಾಮ್ ಬಾಡಿಗೆ ಅವರೇ ಹಾಗೂ ಕವಿತಾ ಅವರೇ ಹಾಗೂ ಉಪಸ್ಥಿತಿರುವಂತಹ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹ ನಮ್ಮ ರಾಜ್ಯದ 28 ಚಲನಚಿತ್ರದ ಏನು ಟ್ರೈಲರ್ ಅನ್ನ ಬಿಡುಗಡೆ ಮಾಡುವಂತ ಒಂದು ಎಲ್ಲ ಚಲನಚಿತ್ರ ತಂಡದ ಎಲ್ಲ ಕಲಾವಿದರೇ ಹಾಗೂ ಉಪಸ್ಥಿತಿರುವಂತ ಯಾವತ್ತೂ ನಮ್ಮ hungund ಹಾಗೂ ಬೇರೆ ಬೇರೆ ಜಿಲ್ಲೆಗಳಿಂದ ತಾಲೂಕಿನಿಂದ ಆಗಮಿಸಿರುವಂತಹ ಸಿದ್ದಪ್ಪಜ್ಜನ ಭಕ್ತಾದಿಗಳೇ, ಗುರು ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ, ಮಾಧ್ಯಮದ ಸ್ನೇಹಿತರೆ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಬುದ್ಧಿ, ಈ ವರ್ಷ ನಿಮ್ಮದು ಮುಗೀತು ಅಂದ್ರ ಈ ವರ್ಷ ಇದ್ರ ನಿಮ್ಮದು ಕಾರ್ಯಕ್ರಮ ನೀವು ಇಲ್ಲಿವರೆಗೂ ಮಾಡ್ಕೊಂಡು ಬಂದಿರಿ 10 ವರ್ಷದ ಕಾಲ. ಇನ್ನು 11ನೇ ವರ್ಷದ ಒಂದು ಕಾರ್ಯಕ್ರಮವನ್ನ ಅದು ನನ್ನ ಜವಾಬ್ದಾರಿ ಮತ್ತು ಮುತ್ತಣ್ಣವರ ಜವಾಬ್ದಾರಿಯನ್ನ ಬಿಡಬೇಕು ಅಂತೇಳಿ ನಾನು ಮೊಟ್ಟ ಮೊದಲಿದ್ದು ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಇದು ಒಂದು ವಿಶಿಷ್ಟ ವಿಶೇಷವಾದ ಕಾರ್ಯಕ್ರಮವನ್ನು ಮಾಡಿ ತೋರಿಸ್ತೀವಿ ನಾವು ಮುಂದಿನ ವರ್ಷ. ನೀವು 1 ರೂಪಾಯಿ ಬೇಡ, ಯಾರಿಗೂ 1 ರೂಪಾಯಿ ನಾಲ್ಕೈದು ಕೇಳೋದು ಬೇಡ.
ನೀವು 1 ರೂಪಾಯಿ ಬೇಡ ಅಂತ ದಾಸೋಹ ಬಂದ ಆದತ್ ನಂದು.
ಇಲ್ಲ ಹಂಗ ಮಾಡ್ಬೇಡ್ರಪ್ಪ, ದಾಸೋಹ ರೊಕ್ಕ ಕೊಡ್ರಿ, ಕಾರ್ಯಕ್ರಮಕ್ಕೆ ರೊಕ್ಕ ಕೊಡ್ಬೇಡ್ರಿ.
ದಾಸೋಹ ಮತ್ತೆ ಹಿಂಗಂತ ನಾನು
ಕಾರ್ಯಕ್ರಮಕ್ಕೆ ಯಾರು ರೊಕ್ಕ ಕೊಡೋದು ಬೇಡ, ನಾವು ಮಾಡ್ತೀವಿ.
ಅಕ್ಕಿ ಬ್ಯಾಳಿ ಎಣ್ಣೆ ತರಕ ಹೋಗ್ಲಿ.
ಇಡೀ ನಮ್ಮ ಖ್ಯಾತ ನಟ, ನಮ್ಮ ಕನ್ನಡ ಚಲನಚಿತ್ರದ ಖ್ಯಾತ ನಟ ಏನಂತಾರೆ ನಿಮಗೆ, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರನ್ನ ನಾವು ಮುಂದಿನ ವರ್ಷ ಕರ್ಕೊಂಡ್ ಬರ್ತೀವಿ ಅನ್ನೋ ಒಂದು ಮಾತನ್ನ ಈ ಒಂದು ವೇದಿಕೆಯಲ್ಲಿ ಹೇಳ್ತೀವಿ. ಇದ್ರ ಜೊತೆಗೆ ನನ್ನ ಆತ್ಮೀಯ ಸ್ನೇಹಿತರಾದಂತಹ ಡಾಲಿ ಧನಂಜಯ ಇರ್ಬೋದು, ನನ್ನ ಆತ್ಮೀಯ ಸ್ನೇಹಿತರಾದಂತಹ ಇವತ್ತು ಸುದೀಪ್ ಅವರು ಇರ್ಬೋದು, ಅನೇಕ ಜನ ನಮ್ಮ ಸ್ನೇಹಿತರಿದ್ದಾರೆ, ಅವ್ರನ್ನೂ ಕೂಡ. ಯಾಕಂದ್ರೆ ಬಹಳ ದಿನ ಕನಸು ಸಿಕ್ತಿದ್ರು, ಆದ್ರೆ ಗುರುಗಳು ಪರ್ಮಿಷನ್ ಕೊಟ್ಟಿದ್ದು ಇವತ್ತ. ಅದು ರೂಮ್ನ್ಯಾಗ ಕೊಟ್ರು ನಮ್ಗೆ ಪರ್ಮಿಷನ್, ಈಗ ಇಲ್ಲಿ ಕೊಡ್ಬೇಕು ಅವರು ಬಹಿರಂಗವಾಗಿ. ರೂಮ್ನ್ಯಾಗ ಕೊಟ್ರ ಪರ್ಮಿಷನ್, ಈಗ ಇಲ್ಲಿ ಬಹಿರಂಗವಾಗಿ ನಿಮ್ಗೆ ಪರ್ಮಿಷನ್ ಕೊಟ್ರ ಎಲ್ಲ ಚಲನಚಿತ್ರ ತಂಡ ಈ ಒಂದು ಸಿದ್ದಪ್ಪಜ್ಜನ ಪವಿತ್ರವಾದ ವೇದಿಕೆ ಮೇಲೆ ಇರುತ್ತನ್ನೊಂದು ಭರವಸೆಯನ್ನು ನಾನು ಇವತ್ತು ಕೊಡಕ್ಕೆ ಇಚ್ಛೆ ಪಡ್ತೀನಿ.
ಆಯ್ತು, ಈಗ ನಾ ಪರ್ಮಿಷನ್ ಕೊಡ್ತೀನಿ, ಇಲ್ಲ ಅನ್ನಂಗಿಲ್ಲ. ಇದ್ರ ಇಲ್ಲಿ ಸಾಲಂಗಿಲ್ಲ, ಅಲ್ಲಿ ಹಾಕೋಬೇಕು ನೋಡಿ ಹೊರಗೆ, ಅಲ್ಲಿ ಊರು ಹೊರಗೆ ಹಾಕೋಬೇಕು.
ನಾವು ಮಾಡ್ತೀವಿ ವೇದಿಕೆ, ಅದು ಊರೊಳಗಿಲ್ರಿ, ಮಠದಾಗ ಮಾಡೋದು
ಎಲ್ಲ ಮಾಡಿದಾಗ ಅಲ್ಲಿ ಹೊರಗೆ ಗ್ರೌಂಡಿಗೆ, ಇಲ್ಲಿ ಆದ್ರೆ ಮತ್ ನಮ್ ಬಿಲ್ಡಿಂಗ್ ಹಾರಾಡಿ ಹೋಗ್ಬಿಟ್ರೆ ಏನ್ ಮಾಡ್ಬೇಕು?
ಅಲ್ಲ.
ತಗಡು ಪಗಡು ಕಿತ್ಕೊಂಡು ಈಗ ಮ್ಯಾಕ್ ಕೂತಾರ ನೋಡ್ ಮಕ್ಳು, ಅಲ್ಲಿ ನೋಡಿ ಹೆಂಗ್ ಕೂತಾರ ಅವ್ರ ವ್ಯಕ್ತಿ. ಮನ್ಯಾಗ ಹೇಳಿ ಬಂದಿದ್ದಾರ ಅವ್ರ ವ್ಯಕ್ತಿ ನೋಡ.
ತಗಡ್ನ್ಯಾಗ ಧಾಕ್ ಧಾಕ್ ಹಾರಾಡ್ರ ನಿನ್ನೆ.
ನಾವು ಯಾರಿಗೂ ತೊಂದರೆ ಆಗ್ಲಾರ್ದಂಗ ಮಠದ ಕಾರ್ಯಕ್ರಮ ಯಾವ ಪದ್ಧತಿಯಲ್ಲಿ ಪರಂಪರೆಯಲ್ಲಿ ನಡಿಬೇಕು ಅದೇ ರೀತಿ ನಡೆಯುತ್ತೆ.
ಅಲ್ಲಲ್ಲ, ನೀ ಮಾಡ್ತಿದ್ದೆ ಅಲ್ಲಲ್ಲ ಅದು ನೋಡಪ್ಪ, ನೀ ನನ್ ಭಕ್ತನಿದೆ, ನನ್ನ ಅಲ್ಲಲ್ಲ ಶಿಷ್ಯನಾದಿದೆ, ಭಕ್ತನಾದಿದೆ, ಅಜ್ಜನ ಮ್ಯಾಗ ಭಕ್ತಿ ಗೌರವ ಇಟ್ಕೊಂಡಿದಿ, ನೀ ಮಾಡ್ತಿ 100%.
ನಾನು ಶಿಷ್ಯ ನಿಂದೆ
ಅದ್ರ ಮ್ಯಾಗ ಬಂದಿಲ್ಲ ನನಗ. ನಿನ್ನೆ ಅವ್ರ ತಗಡ ಮ್ಯಾಗ ಓಡಾಡಿದ್ ನೋಡಿ ಎಲ್ಲಿ ಹೊಡ್ಕೊಂಡಿನ. ಯಾಕಂದ್ರ ಹೊರ ಒಳಗ್ ಮುಕ್ಕೊಂಡಂತ ಹೆಣ್ಮಕ್ಳು ಏನ ಬಿತ್ತು ಏನ ಬಿತ್ತಂತ ಹೊರಗ್ ಬಂದ್ ನಾನು ಓದ್ರಾಕತ್ತಿದ್ವು ಅವು. ನಾನು ಮನೆ ಹತ್ಕೊಂತ ಮ್ಯಾಗ.
ಇಲ್ಲ, ಬಹಳ ವ್ಯವಸ್ಥಿತವಾಗಿ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸ್ತೀವಿ. ಅದರ ಜೊತೆಗೆ ಎಲ್ಲ ಕಲಾ ತಂಡಗಳನ್ನ ಇವತ್ತೇನು ನಮ್ಮ ಜಾನಪದ ಸಾಹಿತ್ಯ ಆಗಿರ್ಬೋದು, ಭರತನಾಟ್ಯ ಆಗಿರ್ಬೋದು, ಅನೇಕ ಸಂಗೀತ ಕಲಾವಿದರನ್ನ ಇವತ್ತು ಇಡೀ ರಾಜ್ಯದಲ್ಲಿ ಯಾವುದಾದ್ರೂ ಒಂದು ಮಠ ಅದು ಕಲೆಗೆ ಬೆಲೆಯನ್ನು ಕೊಟ್ಟು, ಕಲಾವಿದರಿಗೆ ಗೌರವವನ್ನು ಕೊಟ್ಟು ಕಲಾಪೋಷಿತ ಮಠ ಎನಿಸಿಕೊಳ್ಳುವಂತ ಏಕೈಕ ಮಠ ಅದು ಯಾವ್ದಾದ್ರು ಇದ್ರೆ ಅದು ನಮ್ಮ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಸಿದ್ದಪ್ಪಜ್ಜನ ಸಿದ್ದನಕೊಳ್ಳದ ಮಠ ಅನ್ನೋ ಮಾತನ್ನು ಬಹಳ ಹೆಮ್ಮೆಯಿಂದ ನಾವು ಹೇಳಕ್ಕೆ ಇಚ್ಛೆ ಪಡ್ತೇವೆ. ಹೌದಲ್ಲಪ್ಪ? ಸ್ವಲ್ಪ ಜೋರಾಗಿ ಸಿಟಿ ಹೊಡೆದ್ರು ಅವ್ರು ಹೊಡೆದ್ರು ಹೊಡಿತೀರಿ ಈಗ.
ಹಾ, ಅವ್ರಿಗೆ ಹೊಡಿತಾರೆ.
ಅವ್ರು ಕೇಳಿದ್ ನಾವು ಭಾರಿ ಹೊಡಿದ್ರಿ ಸಿಟಿ, ನಾವು ಅವ್ರು ಕೇಳಿದ್ರು ಹೊಡೆದಿಲ್ಲ. ಮುಂದಿನ ವರ್ಷ ಸ್ವಲ್ಪ ಬಹಳ ವಿಶೇಷವಾಗಿರುತ್ತೆ. ಅದಕ್ಕೆ ತಾವೆಲ್ಲ ಸಜ್ಜಾಗ್ರಿ. ಬಹಳ ವ್ಯವಸ್ಥಿತವಾಗಿ ಶಿಸ್ತುಬದ್ಧವಾಗಿ ಒಂದು ಕಾರ್ಯಕ್ರಮವನ್ನ ನಾವು ಆಯೋಜಿಸ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ನಮ್ಮ ಮುತ್ತಣ್ಣವರು ಒಂದು ಹೆಲಿಕಾಪ್ಟರ್ ಅನ್ನ ತಂದು ಇವತ್ತು ನಮ್ಮೆಲ್ಲರ ಆಸೆ ಇತ್ತು. ಯಾಕಂದ್ರೆ 2013ರಲ್ಲಿ ಪ್ರಥಮ ಬಾರಿಗೆ ನಾನೇ ಬೆಂಗಳೂರಿಂದ ಹೆಲಿಕಾಪ್ಟರ್ ತಗೊಂಡು ಬಂದು ಇಲ್ಲಿ ಇಳಿದಿದ್ದೆ ನಾನು ಸಿದ್ದನಕೊಳ್ಳಕ್ಕೆ. ಆ ಒಂದು ಆಶೀರ್ವಾದ ಕೂಡ ಮಾಡ್ಯಾರ. ಮುಂದಿನ ವರ್ಷ ನಾನು ಈಗಾಗಲೇ ನನ್ನ ಫಾರ್ಮ್ ಹೌಸ್ನಾಗ ಹೆಲಿಪ್ಯಾಡ್ ಮಾಡಿಟ್ಟಿನಿ ರೆಡಿ. ಅದಕ್ಕೆ ಅಜ್ಜಾರ್ ಇವತ್ತು ಆಶೀರ್ವಾದ ಮಾಡ್ಯಾರ. ಮುಂದಿನ ವರ್ಷ ಸ್ವಂತ ಹೆಲಿಕಾಪ್ಟರ್ ತಗೊಂಡೆ ಹಾರಕ್ಕೆ ಒಂದು ಇವತ್ತು ಪುಷ್ಪವನ್ನು ನಾವು ಹಾಕ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೊಡಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅಜ್ಜನ ಆಶೀರ್ವಾದ ಆದ್ರೆ ಮುಗೀತು, ವಾಕ್ಯ ಆದ್ರೆ ಮುಗೀತು. ನೆನಪು ಐತ್ರಪ್ಪ ಎಲ್ಲರಿಗೂ? ವಾಕ್ಯ ಆದ್ರೆ ಆತಿಲ್ಲ ಮಚಾರದ. ಅದಕ್ಕೆ ಹೇಳ್ತೀನಿ, ಬೈಸ್ಕೋಬಾರ್ದ್ರಿ. ಬೈದ್ರೆ ನಿಮ್ಗೆ ಆಶೀರ್ವಾದ ಆಗೋದು. ಯಾಕಂದ್ರೆ ಅಜ್ಜನ ಬೇಳಿಗೆ ಬಹಳ ಮಂದಿ ತಪ್ಪು ತಿಳ್ಕೊಳ್ತಾರ, ಏನು ಅಜ್ಜಾರ್ ಹಿಂಗ್ ಮಾತಾಡ್ತಾರಲ್ಲ. ಯಾರಾದ್ರೂ ಅಜ್ಜಾರ್ ನೋಡ್ಯಾರ ನೀವು ಹಿಂಗ್ ನೇರವಾಗಿ ಮಾತಾಡೋಂಥವ್ರು ಯಾರು ನೋಡ್ರಿನಪ್ಪ? ಅವ್ರ ಬೆಳಿಗ್ಗೆ ಬೇಗ ಏನ್ ಹೇಳ್ರಿ? ಆಶೀರ್ವಾದ.